ಈ ಸಕ್ಕರೆ ಒಳ್ಳೆಯದು ಅಥವಾ ಬೆಲ್ಲ ಒಳ್ಳೆಯದು? ಅದರಲ್ಲೂ ಈ ಒಂದು ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ಸಕ್ಕರೆ ಉಪಯೋಗಿಸೋದು ಒಳ್ಳೆಯದು ಅಥವಾ ಅದಕ್ಕೆ ಪರ್ಯಾಯವಾಗಿ ನಾವು ಬೆಲ್ಲ ಉಪಯೋಗಿಸೋದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನತಕ್ಕಂಥ ಒಂದು ಪ್ರಶ್ನೆ ಇದೆ. ಅದರಲ್ಲೂ ಕೂಡ ಈ ಡಯಾಬಿಟಿಸ್ ಇರ್ತಕ್ಕಂಥ, ಸಕ್ಕರೆ ಕಾಯಿಲೆ ಇರ್ತಕ್ಕಂಥ ಪೇಷಂಟ್ಸು ಕ್ಲಿನಿಕ್ಕಿಗೆ ಬಂದಾಗ ಹೇಳ್ತಾರೆ, ಸರ್ ನಾವು ಶುಗರ್ ಯೂಸ್ ಮಾಡೋದಿಲ್ಲ, ಸಕ್ಕರೆ ಯೂಸ್ ಮಾಡೋದೇ ಇಲ್ಲ ಸರ್ ನಾವು ಅಂತಾರೆ. ಮತ್ತು ಏನು ಯಾವ ರೀತಿ ಯೂಸ್ ಮಾಡ್ತೀವಿ, ಏನು ಬೇರೆ ಏನು ಉಪಯೋಗಿಸ್ತೀರ ಅಂತಂದ್ರೆ, ಇಲ್ಲ ಸರ್ ನಾವು ಬೆಲ್ಲ ಉಪಯೋಗಿಸ್ತೀವಿ, ಟೀಗೆ ಸಕ್ಕರೆಗೆ ಬದಲಾಗಿ ನಾವು ಬೆಲ್ಲ ಉಪಯೋಗಿಸ್ತೀವಿ, ಈವನ್ ಸ್ವೀಟ್ ಮಾಡಿದರೂ ಕೂಡ ಸಕ್ಕರೆ ಬದಲಾಗಿ ನಾವು ಬೆಲ್ಲ ಯೂಸ್ ಮಾಡ್ತೀವಿ, ಅದರಲ್ಲೂ ಕೂಡ ಈ ಆರ್ಗ್ಯಾನಿಕ್ ಬೆಲ್ಲ ಅಂತ ಏನಿದೆಯಲ್ಲ ಸರ್ ಅದನ್ನು ತಂದು ಯೂಸ್ ಮಾಡ್ತೀವಿ, ಅದರಿಂದ ನಮಗೆ ಶುಗರ್ ಕಂಟ್ರೋಲಲ್ಲಿ ಇರುತ್ತೆ ಅಂತ ಹೇಳ್ತಾರೆ ಅಂತಕ್ಕಂಥದ್ದು ಇದೆ. ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನು ನೋಡೋಣಂತೆ. ಸರಿ, ಏನಿದು, ಇದು ಸಕ್ಕರೆ ಅಥವಾ ಬೆಲ್ಲ ಯಾವುದರಿಂದ ತಯಾರು ಮಾಡ್ತಾರೆ, ಅದರಲ್ಲಿ ಏನಿರುತ್ತೆ ಅಂತ ನೋಡೋಣಂತೆ. ನಿಮಗೆ ಗೊತ್ತು, ಸಕ್ಕರೆನ ತಯಾರು ಮಾಡೋದು ಕಬ್ಬಿನಿಂದ. So it is nothing but refined sugar cane. ಅದು ಸಕ್ಕರೆ ಅನ್ನೋದು ಒಂದು ಕಬ್ಬಿನಿಂದ ತಯಾರಾಗಿರ್ತಕ್ಕಂಥ ಒಂದು ಅಂಶ ಇದು. ಸರ್, ಇದನ್ನು ರಿಫೈನಿಂಗ್ ಮಾಡಬೇಕು ಅಂತಂದ್ರೆ ಅನೇಕ ಪ್ರೊಸೆಸ್ಗಳು ಮಾಡ್ತಾರೆ. ಸೊ ಫಸ್ಟ್ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಬಾಯ್ಲ್ ಮಾಡ್ತಾರೆ. ಬಾಯ್ಲ್ ಮಾಡಿಬಿಟ್ಟು ಅದರಲ್ಲಿರ್ತಕ್ಕಂಥ ಬೇರೆ ಅಂಶ, ಗ್ಲೂಕೋಸ್ ಅಲ್ಲದೆ ಬೇರೆ ಬೇರೆ ಏನು ಅಂಶಗಳಿರ್ತಾವಲ್ಲ ಅದನ್ನೆಲ್ಲ ತೆಗಿತಾರೆ. ಅದ್ರ ಜೊತೆಗೆ ಕಲರ್ ವೈಟ್ ಬರಬೇಕಲ್ಲ ಸಕ್ಕರೆ, ಅದಕ್ಕೆ ಕಲರ್ ಕೂಡ ಆ್ಯಡ್ ಮಾಡ್ತಾರೆ. ನೆಕ್ಸ್ಟು ಅದನ್ನು ಕ್ರಷ್ ಮಾಡ್ತಾರೆ. ಕ್ರಷ್ ಮಾಡೋದ್ರ ಜೊತೆಗೆ ಅದನ್ನು ಕ್ರಿಸ್ಟಲೈನ್ ಫಾರ್ಮ್, ಹರಳಿನ ರೂಪಕ್ಕೆ ತರತಕ್ಕಂಥ ಒಂದು ಕೆಲಸ ಕೂಡ ಮಾಡ್ತಾರೆ. ಇಷ್ಟೆಲ್ಲ ಪ್ರೊಸೆಸನ್ನು ಮಾಡ್ತಾರೆ ಒಂದು ಸಕ್ಕರೆ ತಯಾರಿಸ್ಬೇಕಾದ್ರೆ. ಇಷ್ಟೆಲ್ಲ ಮಾಡಬೇಕು ಅಂತ ಅಂದಾಗ ಎಷ್ಟೊಂದು ಕೆಮಿಕಲ್ಸ್ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಯಾವ್ಯಾವ ಕೆಮಿಕಲ್ ಯೂಸ್ ಮಾಡ್ತಾರೆ? ಸಲ್ಫರ್ ಡೈಆಕ್ಸೈಡ್ ಯೂಸ್ ಮಾಡ್ತಾರೆ, ಸೊ ಫಾಸ್ಫಾರಿಕ್ ಆ್ಯಸಿಡ್ ಯೂಸ್ ಮಾಡ್ತಾರೆ, ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಯೂಸ್ ಮಾಡ್ತಾರೆ, then carbon ಮತ್ತು ಕಾರ್ಬನ್ ಡೈಆಕ್ಸೈಡ್, ಇದೆಲ್ಲದನ್ನು ಕೂಡ ಇದಲ್ಲದೆ ಇನ್ನೂ ಅನೇಕ ಕೆಮಿಕಲ್ಗಳನ್ನು ಕೂಡ ಯೂಸ್ ಮಾಡ್ತಾರೆ. ಸೊ ಸಕ್ಕರೆ ಅನ್ನೋದು ಏನಂತ ಅಂದರೆ 100% ಪ್ರೊಸೆಸಿಂಗ್ ಆಗಿರ್ತಕ್ಕಂಥದ್ದು. ಒಂದು ಕಬ್ಬನ್ನು ತಗೊಂಡು 100% ಕಂಪ್ಲೀಟಾಗಿ ಪ್ರೊಸೆಸ್ ಮಾಡಿದಾಗ ಬರ್ತಕ್ಕಂಥದ್ದೇ ಸಕ್ಕರೆ. ಆ ಕಂಪ್ಲೀಟ್ 100% ಪ್ರೊಸೆಸಿಂಗ್ ಆಗಿ ಹೊರಗಡೆ ಏನು ಬರುತ್ತಲ್ಲ, ನಿಮ್ಗೇನು ಸಕ್ಕರೆ ನಿಮ್ಮ ಕೈಯಲ್ಲಿ ಸಿಗುತ್ತಲ್ಲ, ಅದರಲ್ಲಿ 100% ಈ ಗ್ಲೂಕೋಸ್ ಅಂಶ ಅಂದರೆ ಸುಕ್ರೋಸ್ ಇರುತ್ತೆ. ಸುಕ್ರೋಸ್ ಅಂದರೆ it is nothing but glucose and fructose. ಜನರಲಾಗಿ ಹೇಳ್ಬೇಕು ಅಂತಂದರೆ ಸಕ್ಕರೆ ಅನ್ನೋದು 100% ಗ್ಲೂಕೋಸ್ ಅದು. ಸರಿ ಸರಿ, ಬೆಲ್ಲ ಮತ್ತು ಸೊ ಬೆಲ್ಲನೂ ಕೂಡ ಪ್ರೊಸೆಸಿಂಗ್ ಆಗುತ್ತೆ. ಬೆಲ್ಲ ಹಾಗೆ ಬರೋದಲ್ಲ, ಅದನ್ನು ಕೂಡ ಒಂದು ಕಬ್ಬಿನಿಂದ ಪ್ರೊಸೆಸಿಂಗ್ ಆಗಿ ಬರ್ತಕ್ಕಂಥದ್ದು. ಸಕ್ಕರೆನ 100% ಪ್ರೊಸೆಸಿಂಗ್ ಮಾಡುತ್ತಾಗಿದ್ರೆ ಕಬ್ಬಿನಿಂದ ನಾವು ಬೆಲ್ಲ ತೆಗಿಬೇಕು ಅಂತಂದರೆ ಆಲ್ಮೋಸ್ಟ್ ಒಂದು 25% ಪ್ರೊಸೆಸಿಂಗ್ ಆಗುತ್ತೆ. ಸರ್ಟನ್ ಸ್ಟೇಜ್ ತನಕ ಒಂದು ಪ್ರೊಸೆಸಿಂಗ್ ಆಗುತ್ತೆ. ಅಲ್ಲೂ ಕೂಡ ಕೆಮಿಕಲ್ ಆ್ಯಡ್ ಮಾಡಲೇಬೇಕು. ಆರ್ಗ್ಯಾನಿಕ್ ಬೆಲ್ಲ ಅಂತಕ್ಕಂಥ ಒಂದು ಕಾನ್ಸೆಪ್ಟು 100% ಸುಳ್ಳದು. ಸರಿ, ಒಂದು 25% ಪ್ರೊಸೆಸಿಂಗ್ ಆಗುತ್ತೆ ಬೆಲ್ಲ ಆಗಲಿಕ್ಕೆ. 25% ಪ್ರೊಸೆಸಿಂಗ್ ಆಗಿ ನಮಗೆ ಎಕ್ಸ್ಟ್ರಾಕ್ಟ್ ನಮಗೆ ಏನು ಸಿಗುತ್ತಲ್ಲ ಅದರಲ್ಲಿ ಏನಿರುತ್ತೆ ಅಂತಂದರೆ 70% ಈ ಗ್ಲೂಕೋಸ್ ಅಂತಕ್ಕಂಥದ್ದು ಇರುತ್ತೆ. ಸಕ್ಕರೆಯಲ್ಲಿ 100% ಗ್ಲೂಕೋಸ್ ಇದೆ, ಬಟ್ ಬೆಲ್ಲದಲ್ಲಿ ನೋಡೋದಾದರೆ ಒಂದು 70 up to 70% glucose ಇರುತ್ತೆ ಅದರಲ್ಲಿ. ಸರಿ, ಹಾಗೆ ಹೇಳ್ತಿದ್ದಾಗ ಹೇಳಿ ನಿಮಗೆ ಅನಿಸ್ಬೋದು, ಸರ್ ಆಗಿದ್ರೆ ಬೆಲ್ಲ ಒಳ್ಳೇದಲ್ವಾ ಸರ್, ಮತ್ತೆ ಸಕ್ಕರೆಗೆ ಡಯಾಬಿಟಿಸ್ ಇದ್ದರೆ ನಾವು ಈ ಸಕ್ಕರೆನಲ್ಲಿ 100% ಶುಗರ್ ಇದೆ, ಬೆಲ್ಲದಲ್ಲಿ ಕೇವಲ 70% ಇದೆಯಲ್ಲ, ನಾವು ಬೆಲ್ಲ ಯೂಸ್ ಮಾಡ್ಬೋದಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಬರೋದು ಸಹಜ.
ಬಟ್ ಆದರೆ ಇಲ್ಲಿ ಇರ್ತಕ್ಕಂಥ ಪ್ರಾಬ್ಲಮ್ ಏನಂದರೆ, ಸಕ್ಕರೆ ನೀವು ಒಂದು ಸ್ಪೂನ್ ಹಾಕ್ತೀರಾ ಒಂದು ಟೀಗೆ ಅಂತ ಅಂದ್ಕೊಳ್ಳಿ, ಬಟ್ ಹಾಗೆ ನೀವು ಬೆಲ್ಲವನ್ನು ಒಂದು ಸ್ಪೂನ್ ಹಾಕಿದರೆ ಆ ಒಂದು ಟೇಸ್ಟ್ ಬರಲ್ಲ, ಆ ಒಂದು ಸ್ವೀಟ್ನೆಸ್ ಬರಲ್ಲ. ಅದಕ್ಕೆ ನೀವು 1.5 ಟೈಮ್ಸು ನೀವು ಸಕ್ಕರೆನ ಯೂಸ್ ಮಾಡ್ತೀರಲ್ಲ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಬೆಲ್ಲ ಯೂಸ್ ಮಾಡಬೇಕಾಗತ್ತೆ. ಯಾವಾಗ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಬೆಲ್ಲ ಯೂಸ್ ಮಾಡ್ತೀರೋ ಟೋಟಲಾಗಿ ಔಟ್ಕಮ್ ಹೇಗಿರುತ್ತೆ ಅಂತಂದರೆ, ನಿಮ್ಮ ಕಾರ್ಬೋಹೈಡ್ರೇಟ್ ಅಂದರೆ ಗ್ಲೂಕೋಸ್ ಅಂಶ, ನೀವು ಸಕ್ಕರೆ ಯೂಸ್ ಮಾಡಿದರೆ ಎಷ್ಟು ಗ್ಲೂಕೋಸ್ ನಿಮ್ಮ ದೇಹ ಸೇರುತ್ತೋ ಅಷ್ಟೇ ಗ್ಲೂಕೋಸ್ ನೀವು ಬೆಲ್ಲ ಯೂಸ್ ಮಾಡಿದರೂ ಕೂಡ ನಿಮ್ಮ ದೇಹ ಸೇರ್ತಾ ಇರ್ತದೆ. ಹಾಗೆ ನನ್ನ ಒಂದು ಅಡ್ವೈಸ್ ಏನಂತ ಅಂದರೆ, ನಿಮಗೆ ಡಯಾಬಿಟಿಸ್ ಇದೆಯಾ, ಯಾವುದೇ ಕಾರಣಕ್ಕೂ ಸಕ್ಕರೆ ಆಗಲಿ ಅಥವಾ ಬೆಲ್ಲ ಆಗಲಿ ಎರಡನ್ನು ಯಾವುದನ್ನು ಕೂಡ ಯೂಸ್ ಮಾಡಬೇಡಿ. ಯಾವುದು ಕೂಡ ನಿಮಗೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಸರಿ ಸರ್, ನನಗೆ ಡಯಾಬಿಟಿಸ್ ಇಲ್ಲ, ಹಾಗಿದ್ದಾಗ ನಾನು ಯಾವುದು ಯೂಸ್ ಮಾಡಬಹುದು? ಸಕ್ಕರೆ ಒಳ್ಳೆಯದು, ಬೆಲ್ಲ ಒಳ್ಳೆಯದು? ನೋಡಿ, ನಿಮ್ಮ ಡಯಾಬಿಟಿಸ್ ಇಲ್ಲ, ಬಟ್ ಆದರೆ ಇಲ್ಲಿ ಸಕ್ಕರೆನಲ್ಲಿ 100% ಗ್ಲೂಕೋಸ್ ಇದೆ, ಹಾಗಾಗಿ ಆರೋಗ್ಯಕ್ಕೆ ಅದು ಒಂದು ದೃಷ್ಟಿಯಿಂದ ಒಳ್ಳೆಯದಲ್ಲ, ಅದು ನಿಮ್ಮ ಹೆಲ್ತಿಗೆ ಅಫೆಕ್ಟ್ ಆಗೇ ಆಗುತ್ತೆ. ಸರಿ, ಹಾಗಿದ್ರೆ ಸಕ್ಕರೆ ಬಿಟ್ಟು ಈ ಕಡೆ ನಾವು ಬೆಲ್ಲ ನೋಡೋದಾದರೆ ಬೆಲ್ಲದಲ್ಲಿ ಏನಿದೆ ಅಂತ ಹೇಳಿದ್ರೆ 70% ಗ್ಲೂಕೋಸ್ ಇದೆ. ನೆಕ್ಸ್ಟ್ ಈ ಗ್ಲೂಕೋಸಿನ ಜೊತೆ ಜೊತೆಯಲ್ಲಿ ಬೆಲ್ಲದಲ್ಲಿ ಏನಿರುತ್ತೆ ಅಂತಂದರೆ ಕೆಲವೊಂದು ವಿಟಮಿನ್ಸ್ ಮತ್ತು ಕೆಲವೊಂದು ಮಿನರಲ್ಸ್ ಕೂಡ ಈ ಒಂದು ಬೆಲ್ಲದಲ್ಲಿರುತ್ತೆ. ಸಕ್ಕರೆನಲ್ಲಿ ಏನಿಲ್ಲ, ಕಂಪ್ಲೀಟಾಗಿ ಎಲ್ಲ ತೆಗೆದಾಕಿ ಕೇವಲ ಗ್ಲೂಕೋಸ್ ಅಂಶ ಮಾತ್ರ ಉಳಿಸ್ಕೊಂಡಿರ್ತಾರೆ. ಬಟ್ ಬೆಲ್ಲದಲ್ಲಿ ಹಾಗಾಗೋದಿಲ್ಲ. ಸಕ್ಕರೆ ಜೊತೆ ಜೊತೆಯಲ್ಲಿ ಕೆಲವೊಂದು ವಿಟಮಿನ್ಸ್ ಮತ್ತು ಮಿನರಲ್ಸ್ ಇರುತ್ತೆ. ಉದಾಹರಣೆಗೆ ಐರನ್ ಕೂಡ ಇರುತ್ತೆ ಅದರಲ್ಲಿ, ಮೆಗ್ನೀಷಿಯಂ ಇರುತ್ತೆ, ಪೊಟ್ಯಾಷಿಯಂ ಇರುತ್ತೆ, ಹಾಗೆ ಇನ್ನೊಂದಿಷ್ಟು ಅನೇಕ ಮಿನರಲ್ಸ್, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಾಗಿರ್ತಕ್ಕಂಥ ಕೆಲವೊಂದು ಮಿನರಲ್ಸ್ ಕೂಡ ಇರುತ್ತೆ. ಅಂದರೆ ಬೆಲ್ಲ ಅನ್ನೋದು sugar plus vitamins plus minerals ಅನ್ನೋದು. ಹಾಗಾಗಿ ನೋಡಿ, ನಿಮಗೆ ಶುಗರ್ ಇಲ್ಲ, ಹಾಗಿದ್ರೆ ನೀವು ಸಕ್ಕರೆ ಬದಲಾಗಿ ಬೆಲ್ಲವನ್ನು ಯೂಸ್ ಮಾಡಿ. ಶುಗರ್ ಇದ್ದರೆ ಯಾವುದು ಬೇಡ, ಶುಗರ್ ಇಲ್ಲ ಅನ್ನೋದಾದರೆ ಸಕ್ಕರೆ ಬೇಡ, ಅದಕ್ಕೆ ಪರ್ಯಾಯವಾಗಿ ಬೆಲ್ಲ ಯೂಸ್ ಮಾಡಿ. ಅದು ನೋಡಿ, ನಾನು ಹೇಳೋದು ರೆಗ್ಯುಲರಾಗಿ ಹೆಲ್ತಿಂದು ಚೆನ್ನಾಗಿರುತ್ತೆ, ನೀವು ಬೆಲ್ಲ ಯೂಸ್ ಮಾಡಿ ಅಂತ ಹೇಳ್ತಾ ಇಲ್ಲ ನಾವು. ಸ್ವೀಟ್ ಯೂಸ್ ಮಾಡಬೇಕಾದ ಪರಿಸ್ಥಿತಿ ಬಂದಾಗ, ಇನ್ನೆವಿಟೇಬಲ್ ಇದ್ದಂಥ ಕಂಡೀಷನ್ನಲ್ಲಿ ಪರ್ಯಾಯವಾಗಿಲ್ಲ ಸರ್, ನಾನು ಟೀ ಕುಡಿಲೇಬೇಕು, ನಾನು ಅದಕ್ಕೆ ನನಗೆ ಸ್ವೀಟ್ ಇರಲೇಬೇಕು, ಇಲ್ಲಾಂದ್ರೆ ಆಗಲ್ಲ ಅಂತ ಅಂದಾಗ ಸಕ್ಕರೆ ಬದಲಾಗಿ ನೀವು ಬೆಲ್ಲ ಯೂಸ್ ಮಾಡ್ಬೋದು. ಯಾವುದೋ ಮನೇಲಿ ಯಾವುದೊಂದು ಸ್ವೀಟ್ ತಯಾರಿಸ್ತೀರ ಅನ್ನೋದಾದರೆ ಸಕ್ಕರೆ ಬದಲಾಗಿ ಬೆಲ್ಲದಲ್ಲಿ ತಯಾರಿಸ್ತಕ್ಕಂಥ ಒಂದು ಸ್ವೀಟನ್ನು ಉಪಯೋಗಿಸೋದ್ರಿಂದ ಡಯಾಬಿಟಿಸ್ ಇಲ್ಲದೇ ಇದ್ದರೆ ಆ ರೀತಿ ಬೆಲ್ಲ ಯೂಸ್ ಮಾಡೋದ್ರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು. ಅದ್ರ ಜೊತೆಗೆ ನಾನು ಇನ್ನೂ ನೆಕ್ಸ್ಟ್ ಇನ್ನೂ ಒಂದು ವಿಷಯ ಇದೆ ಇದರಲ್ಲಿ ಏನಂದರೆ, ಅಕಸ್ಮಾತ್ ನೀವು ವೆಜಿಟೇರಿಯನ್ನು ನಾನ್ ವೆಜಿಟೇರಿಯನ್ ಅನ್ನೋದು ಬರ್ತದೆ. ಅಕಸ್ಮಾತ್ ನೀವು ವೆಜಿಟೇರಿಯನ್ ಆಗಿದ್ದರೆ 99% ಏನು ಸಕ್ಕರೆ ತಯಾರಿಸ್ತಕ್ಕಂಥ ಒಂದು ಕಂಪ್ನಿಗಳಿದಾವಲ್ಲ, ಇವಿಷ್ಟು ಕೂಡ ಈ ಪ್ರಾಣಿಗಳ ಮೂಳೆಗಳನ್ನು ಯೂಸ್ ಮಾಡ್ತಾರೆ. ಈ ಕಲರಿಂಗ್ ಏಜೆಂಟ್ ಥರ ಕಲರ್, ವೈಟ್ ಕಲರ್ ಬರಬೇಕು ಅಂತಂದರೆ ಪ್ರಾಣಿಗಳ ಮೂಳೆಗಳನ್ನು ಯೂಸ್ ಮಾಡ್ತಾರೆ. ನೀವು ವೆಜಿಟೇರಿಯನ್ ಆಗಿದ್ದ ಪಕ್ಷದಲ್ಲಿ 100% ನೀವು ಈ ಒಂದು ಸಕ್ಕರೆಯನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಸೊ ನೆಕ್ಸ್ಟ್, ಇಲ್ಲ ಸರ್ ನನಗೆ ಡಯಾಬಿಟಿಸು ಕೂಡ ಇಲ್ಲ, ಸೊ ನೆಕ್ಸ್ಟ್ ನನಗೆ ಒಂದು ನಾನ್ ವೆಜ್ಜು ಕೂಡ ತಿಂತೀನಿ ನನಗೆ, ಹಾಗಾಗಿ ನನಗೇನು ಪ್ರಾಣಿಗಳ ಮೂಳೆದೇನು ಸಮಸ್ಯೆ ಇಲ್ಲ ಅನ್ನೋಂಥ ಅನಿಸಿದರೆ ಅಂಥ ವ್ಯಕ್ತಿಗಳು ಬೇಕಿದ್ದರೆ ನೀವು ಸಕ್ಕರೆಯನ್ನು ಯೂಸ್ ಮಾಡ್ಬೋದು. ಟೋಟಲಾಗಿ ನನ್ನ ಅಡ್ವೈಸ್ ಏನಂತ ಅಂದರೆ, ಸಕ್ಕರೆ ಆಗಲಿ ಬೆಲ್ಲ ಆಗಲಿ ತುಂಬ ಲಿಮಿಟೆಡ್ ಕ್ವಾಂಟಿಟಿನಲ್ಲಿ, ತುಂಬ ಅನಿವಾರ್ಯದ ಪರಿಸ್ಥಿತಿನಲ್ಲಿ ಮಾತ್ರ ಯೂಸ್ ಮಾಡಬೇಕು. ಯಾಕಂದರೆ ಯಾವುದೇ ರೀತಿಯಿಂದ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.